ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ U K Savita YouTube ಚಾನಲ್ಗೆ ಸ್ವಾಗತವನ್ನು ಹೇಳಕತ್ತೀನಿ. ಈ ವಿಡಿಯೋದೊಳಗೆ ನಾನು ಯೂಟ್ಯೂಬ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತು ತಿಳಿಸ್ಕೊಟ್ರೆ ಆಯಿತು ಅಂತೇಳಿ ನಾನು ನಿಮ್ಮ ಜೊತೆಗೆ ಇವಾಗ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ತುಂಬ ಜನ ಯೂಟ್ಯೂಬ್ ಮಾಡ್ತಾರೆ, ಅವರಿಗೆ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಗೊತ್ತಿರಂಗಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಎಲ್ಲ ವಿಷಯದೊಳಗೆ ಕಲ್ತ್ಕೊಂಡು ತಿಳ್ಕೊಂಡು ಒಂದೊಂದು ವಿಷಯದೊಳಗೆ ಕೆಲಸ ಮಾಡೋದಕ್ಕೆ ಆಗಂಗಿಲ್ಲ. ಯೂಟ್ಯೂಬ್ ಪ್ಲಾಟ್ಫಾರ್ಮ ನಾವು ಎಷ್ಟೇ ತಿಳ್ಕೊಂಡ್ರು ಕೂಡ ಅದು ಕಡಿಮೆನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಅಂತಂದ್ರೆ ಅದೊಂದು ದೊಡ್ಡ ಸಮುದ್ರ ಇದ್ದಂಗೆ. ಎಷ್ಟೇ ನಾವು ಅದ್ರೊಳಗೆ ಕಲಿತೀವಿ, ಏನೇ ಮಾಡ್ತೀವಿ ಅಂದರೂ ಕೂಡ ಅದು ಭಾಳ ಅಂದ್ರೆ ಭಾಳ ಕಡಿಮೆನೇ ಅಂತ ಕೇಸಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಚೂರಾದ್ರೂ ಇಷ್ಟ ಆಗಿತ್ತಪ್ಪ, ಒಂದಷ್ಟು ಮಾಹಿತಿ ನೀವು ತಿಳ್ಕೊಂಡಿವಂತ ಅನ್ನೋದಾಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಹಂಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಮೇನಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಹೊಸದಾಗಿ ಮಾಡಕತ್ತಿದ್ದಾರ ಅವರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ನೋಡ್ರಿ, ಇವಾಗ ನಾವು ಒಂದು ಸಾವಿರ ಸಬ್ಸ್ಕ್ರೈಬರ ನಾಲ್ಕು ಸಾವಿರ ವಾಚ್ ಅವರ ಮೊದಲ ಎಲ್ಲಿ ಚೆಕ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಗೆ ಕ್ರೋಮ್ದೊಳಗೆ ಹೋಗಿ ನಾವು ಡ್ಯಾಶ್ಬೋರ್ಡ್ದೊಳಗೆ ಹೋಗಿ ಚೆಕ್ ಮಾಡಬೇಕಾಗಿತ್ತು. ಅಲ್ಲಿ ನಮ್ಗೆ ನಮ್ದು ವಾಚ್ ಅವರ್ ಎಷ್ಟು, ನಮ್ಮ ಸಬ್ಸ್ಕ್ರೈಬರ್ ಎಷ್ಟು ಅಂತೇಳಿ ಅಲ್ಲಿ ಅಪ್ಡೇಟ್ ಕೊಡ್ತಿದ್ರು. ಪದೇ ಪದೇ ವಾ ಅಲ್ಲಿ ಹೋಗಿ ನಾವು ಚೆಕ್ ಮಾಡಬೇಕಾಗಿತ್ತು. ಆದರೆ ಇವಾಗ ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ ಒಳ್ಳೇದಾಗಲಿ, ಒಳ್ಳೆ ರೀತಿಯಾಗಿ ಅವರು ಯೂಟ್ಯೂಬನ್ನು ನಡೆಸ್ಕೊಂಡು ಹೋಗಲಿ, ಅವರಿಗೆ ಆದಷ್ಟು ಈಸಿ ಆಗಲಿ ಯೂಟ್ಯೂಬ್ ಅಂತೇಳಿ ಈಗ ಆ ಒಂದು ನಮ್ಗೆ ಅಪ್ಡೇಟನ್ನು ಇವಾಗ ವೈಟಿ ಸ್ಟುಡಿಯೋದೊಳಗೆ ನಮ್ಗೆ ಇವಾಗ ನಾವು ನೋಡ್ಬೋದು. ಮೊದಲು ನಾವು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನಾಲ್ಕು ಸಾವಿರ ವಾಚ್ ಅವರನ್ನು ರೀಚ್ ಮಾಡಿದ ಮ್ಯಾಗ ನಾವು ಕ್ರೋಮ್ದಾಗ ಹೋಗಿ ಅಲ್ಲಿ ನೋಡಿದಾದ್ಮ್ಯಾಗ ನಾವು ಅಲ್ಲೇ ಮಾನಿಟೇಷನ್ಗೆ ಅಪ್ಲೈ ಮಾಡಬೇಕಾಗಿತ್ತು. ಬಟ್ ಇವಾಗ ಸಾಧ್ಯವಾದಷ್ಟು ಅವರು ನಮ್ಗೆ ಈಸಿ ಮೆಥಡ್ದೊಳಗೆ ಯೂಟ್ಯೂಬನ್ನು ನಡೆಸ್ಕೊಂಡು ಹೋಗೋದಕ್ಕೆ ಯೂಟ್ಯೂಬ್ದವರು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವೈಟಿ ಸ್ಟುಡಿಯೋದೊಳಗೆ ನಾವು ಇವಾಗ ನಮ್ಮ ಒಂದು ಸಬ್ಸ್ಕ್ರೈಬರ ವಾಚ್ ಅವರನ್ನು ಅಲ್ಲಿದಲ್ಲೇ ದಿನ ದಿನಕ್ಕೆ ಅಪ್ಡೇಟ್ ಕೊಡ್ತಾ ಇರ್ತಾರೆ. ಅಲ್ಲಿ ನಾವು ಹೋಗಿ ನೋಡಿ ನಮ್ಗೆ ಅದು ಕಂಪ್ಲೀಟ್ ಆಯ್ತಪ್ಪ ಅಂತಂದ್ರೆ ನೆಕ್ಸ್ಟ್ ಪ್ರೊಸೀಜರನ್ನು ಕೂಡ ನಮ್ಗೆ ಅಪ್ಲೈ ನಾವು ಅಂತೇಳಿ ಅಲ್ಲೇ ಬಂದಿರ್ತೈತಿ. ನಮ್ಗೆ ವೈಟಿ ಸ್ಟುಡಿಯೋ ಕ್ಲಿಕ್ ಮಾಡಿದ ತಕ್ಷಣ ನಾವು ಅಲ್ಲಿ ನಮ್ಗೆ ಆಪ್ಷನ್ ಬರ್ತೈತಿ, ಅಲ್ಲಿ ನಾವು ಮಾನಿಟೇಷನ್ನ ನಾವು ಅಪ್ಲೈ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಪ್ರೊಸೆಸ್ ಇರ್ತೈತಿ. ಕೆಲವ್ರಿಗೆ ಒಂದು ದಿನದಾಗ ಆಗ್ಬೋದು, ಕೆಲವ್ರಿಗೆ ನಾಲ್ಕು ದಿನ ಮೂರು ದಿನ ಈ ಥರ ಟೈಮ್ ತೊಗೋಬೋದು. ಯಾಕಂದ್ರೆ ಇವಾಗ ಲಘು ಲಘುಟನೇ ನಮ್ಗೆ ಮಾನಿಟೇಷನ್ ಆನ್ ಮಾಡಿಬಿಡ್ತಾರೆ ನಮ್ಮ ಚಾನಲ್ದೊಳಗೆ. ಯಾವುದೇ ರೀತಿಯಾದಂಥ ಗೈಡ್ಲೈನ್ಗೆ ನಾವು ವಿರುದ್ಧವಾಗಿ ವಿಡಿಯೋಗಳನ್ನ ಮಾಡದೇ ಇದ್ರೆ ನಮ್ಗೆ ಲಘುಟನೇ ನಮ್ಗೆ ಮಾನಿಟೇಷನ್ನ ಆನ್ ಮಾಡಿಕೊಡ್ತಾರೆ. ಇವಾಗೆಲ್ಲ ಟೆಕ್ನಿಕಲ್ಸ್ಗಳು ಜಾಸ್ತಿ, ಟೆಕ್ನಿಷಿಯನ್ಸು ಜಾಸ್ತಿ ಆಗಿದ್ದಾರೆ ಯೂಟ್ಯೂಬ್ದೊಳಗೆ. ಮತ್ತು ಇನ್ನೊಂದು, ಇವಾಗ ಎಷ್ಟೋ ಡಿಗ್ರಿನ ನಾವು ಕಂಪ್ಲೀಟ್ ಮಾಡೀವಂತಂದ್ರೂ ಅದು ಯೂಟ್ಯೂಬ್ಗಂತ ಬಂದಾಗ ಕೆಲವು ಸಲ ನಾವು ಎಜುಕೇಷನ್ಕಿಂತ ಮುಖ್ಯವಾಗಿ ಯೂಟ್ಯೂಬ್ದೊಳಗೆ ಮಾತಿನ ಒಂದು ದಾಟಿ ಏನೈತೆ ನೋಡ್ರಿ, ಅದು ಚಂದ ಇರಬೇಕು. ಎಷ್ಟೋ ಡಿಗ್ರಿಗಳನ್ನ ಕಂಪ್ಲೀಟ್ ಮಾಡಿರ್ತಾರೆ, ಬಟ್ ಅವ್ರಿಗೆ ಕ್ಯಾಮರಾವನ್ನು ಫೇಸ್ ಮಾಡೋದಕ್ಕೆ ಅವ್ರಿಗೆ ಆಗ್ತಾನೆ ಇರಂಗಿಲ್ಲ. ಅವ್ರಿಗೇನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಅಂತ ಅನಿಸ್ತಿರ್ತೈತಿ. ಆದ್ರೆ ಇನ್ನು ಕೆಲವರು ಏನೇ ಎಜುಕೇಷನ್ ತೊಗೊಳ್ದೇ ಇದ್ರೂ ಕೂಡ ತುಂಬ ಜನರು ಯೂಟ್ಯೂಬ್ ಮಾಡಿ ಅದ್ರೊಳಗೆ ಸಕ್ಸಸ್ಸನ್ನು ಕಂಡವರು ಕೂಡ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಯಾವುದೇ ರೀತಿಯಾದಂಥ ಅವ್ರಿಗೆ ಭಯ ಅನ್ನೋದು ಏನು ಈ ಥರ ಇರದೇ ಇರೋ ಕಾರಣಕ್ಕಾಗಿ ಅವರು ಮಾತಿನೊಳಗೆ ಚಾಪ್ಟರ್ ಇದ್ರಪ್ಪ ಅಂತಂದ್ರೆ ನಾವು ಯೂಟ್ಯೂಬನ್ನು ಆರಾಮವಾಗಿಯೂ ಕೂಡ ನಾವು ಮಾಡ್ಬೋದು ನೋಡ್ರಿ ಫ್ರೆಂಡ್ಸ. ಬಟ್ ನೀವು ಒಂದು ಸಾವಿರ ಅದೆಲ್ಲ ಆದ್ಮ್ಯಾಗ ಮಾನಿಟೇಷನ್ ಅಪ್ಲೈ ಮಾಡಿದ್ರಿ, ನೆಕ್ಸ್ಟ್ ಏನಂತನೂ ಕೂಡ ಕೆಲವ್ರಿಗೆ ಗೊತ್ತಿರಂಗಿಲ್ಲ. ಯಾರನ್ನ ಕೇಳ್ಬೇಕನ್ನೋದು ಕೂಡ ಅವರಿಗೆ ಗೊತ್ತಾಗಲ್ಲ. ಎಲ್ಲೋ ಒಬ್ಬೊಬ್ರು ಟೆಕ್ನಿಕಲ್ ಚಾನಲ್ದವ್ರಿಗೂ ಕೂಡ ಕಮೆಂಟ್ ಹಾಕಿದ್ರೆ ನಮಗೆ ಬೇಕಾದಂಥ ಟೈಮ್ದೊಳಗೆ, ನಾವು ತಿಳ್ಕೊಬೇಕಾಗಿರುವಂಥ ಟೈಮ್ದೊಳಗೆ ನಮ್ಗೆ ಆ ಒಂದು ರೀಪ್ಲೇ ಬರದೇ ಇರ್ಬೋದು, ಇಲ್ಲ ಲೇಟಾಗಿನೂ ಕೂಡ ಬರ್ಬೋದು. ಯಾಕಂದ್ರೆ ಎಲ್ಲ ಯೂಟ್ಯೂಬರು ಬ್ಯುಸಿ ಇರ್ತಾರೆ, ಇಮಿಡಿಯೇಟ್ಲಿ ರಿಪ್ಲೈ ಕೊಡೋಕ್ಕೂ ಕೂಡ ಕೆಲವು ಸಲ ಸಾಧ್ಯ ಆಗಂಗಿಲ್ಲ. ಸೊ ಈ ವಿಡಿಯೋ ನೋಡಿದ್ರೆ ನಿಮಗೂ ಕೆ ಸ್ವಲ್ಪ ಆದರೂ ಕೂಡ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಟ್ಟಂಗೂ ಆಗುತ್ತಾ, ಹೆಲ್ಪ್ ಆಗುತ್ತಾ ಅಂತೇಳಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋರ್ಗು ಕೂಡ ನೀವು ಇದು ಶೇರ್ ಮಾಡ್ಬೋದು ನೋಡಿರಿ. ಒಂದು ಸಾವಿರ ಆಯಿತು, ನಾಲ್ಕು ಸಾವಿರ ವಾಚ್ ಅವರ್ ರೀಚ್ ಮಾಡಿದ್ರಿ, ಮಾನಿಟೇಷನ್ ಅಪ್ಲೈನು ಮಾಡಿದ್ರಿ, ಮಾನಿಟೇಷನ್ನು ಕೂಡ ಆನ್ ಆಯಿತು. ಉಳ್ದಂಥ ಪ್ರೊಸೆಸ್ ಏನು ಇರ್ತೈತಿ ನೆಕ್ಸ್ಟ್ ಅಂತೇಳಿ ನಾನು ಇವಾಗ ಹೇಳ್ತೀನಿ. ನೀವು ಮೊದಲು ವೀಡಿಯೋನ ಹಾಕ್ತೀರಿ ನೋಡ್ರಿ, ಮಾನಿಟೇಷನ್ ಆನ್ ಆದ್ಮ್ಯಾಗ ನೀವು ಮೊದಲೆಲ್ಲ ಹಾಕಿರ್ತೀರಿ ನೋಡ್ರಿ, ಆ ವಿಡಿಯೋಗಳಿಗೆ ಮೊದಲು ಅಡ್ವರ್ಟೈಸ್ಮೆಂಟ್ ಬಂದಿರಂಗಿಲ್ಲ. ಯಾಕಂದ್ರೆ ನಿಮ್ಮ ಚಾನಲ್ಗೆ ಮಾನಿಟೇಷನ್ ಆನ್ ಆಗಿರಂಗಿಲ್ಲ, ನಿಮ್ಗೆ ಆ್ಯಡ್ಗಳು ರನ್ ಆಗಿರಂಗಿಲ್ಲ. ಸೊ ಆನ್ ಆದ್ಮ್ಯಾಗ ನಿಮ್ಗೆ ಅದರಿಂದ ಲೆಕ್ಕ ಸಿಗೋಕೆ ಚಾಲು ಆಗ್ತೈತಿ. ನಿಮ್ಗೆ ಎಷ್ಟು ವಿಡಿಯೋಕ್ಕೆ ಎಷ್ಟು ಡಾಲರ್ ಬಂತು ಏನು ಅಂತೇಳಿ ನಿಮ್ಗೆ ಅವಾಗ ತಿಳ್ಕೊಳೋದಿಕ್ಕೆ ಆ ವಿಡಿಯೋ ಚೆಕ್ ಮಾಡಿ, ಆ ವಿಡಿಯೋ ಓಪನ್ ಮಾಡಿ, ಅದಕ್ಕೆಲ್ಲ ಎಷ್ಟು ಜನ ಸಬ್ಸ್ಕ್ರೈಬರ್ ಬಂದರು, ಎಷ್ಟು ವಾಚ್ ಅವರ್ ಬಂತು, ಎಷ್ಟು ಡಾಲರ್ ಬಂತು ಎಲ್ಲವನ್ನು ಕೂಡ ನೀವು ವೈಟಿ ಸ್ಟುಡಿಯೋದೊಳಗೆ ಹೋಗಿ ಸರ್ಚ್ ಮಾಡಿ ಚೆಕ್ ಮಾಡಿ ನೀವು ತಿಳ್ಕೊಬೋದು. ಸೊ ಇವಾಗ ನೀವು ಮಾನಿಟೇಷನ್ ಆನ್ ಆದ್ಮ್ಯಾಗ ವಿಡಿಯೋನ ಒಂದು ಒಂದು ಹಾಕ್ತಾ ಹೋಗ್ತೀರಿ ನೋಡ್ರಿ. ಒಂದೊಂದು ವಿಡಿಯೋಕ್ಕೂ ನೀವು ಮಾನಿಟೇಷನ್ ಟ್ಯಾಬನ್ನು ಆನ್ ಮಾಡ್ತಾ ಹೋಗ್ಬೇಕಾಗ್ತದೆ. ಒಂದು ವಿಡಿಯೋ ಹಾಕಿದ್ರಿ, ಅಪ್ಲೋಡ್ ಮಾಡಿದ್ರಿ, ಆಮೇಲೆ ನೀವು ಪಬ್ಲಿಷು ಕೂಡ ಕೊಟ್ರಿ, ಮತ್ತು ಆದ್ಮ್ಯಾಗ ನೀವು ಪಬ್ಲಿಷ್ ಕೊಡೋಕ್ಕಿಂತ ಮುಂಚೆಗೆ ನೀವು ಮಾನಿಟೇಷನ್ ಟ್ಯಾಬ್ ಅನ್ನೋದನ್ನು ನೀವು ಆಫ್ ಇರ್ತೈತಿ, ಅದನ್ನು ಆನ್ ಮಾಡ್ಕೋಬೇಕಾಗ್ತದೆ. ಆ ವಿಡಿಯೋಕ್ಕೆ ನಿಮ್ಗೆ ಅಡ್ವರ್ಟೈಸ್ಮೆಂಟ್ಗಳು ಬರೋಕೆ ಚಾಲೂ ಆಗ್ತಾವೆ. ಅದಾದ್ಮ್ಯಾಗ ನೀವು ನಿಮ್ಮ ಒಂದು ಗೂಗಲ್ ನೀವು ಮಾನಿಟೇಷನ್ ಅಪ್ಲೈ ಮಾಡತ್ನಾಗ ನಿಮ್ಗೆ ಮೂರು ಸ್ಟೆಪ್ ಇರ್ತಾವೆ. ಒಂದು ನಿಮ್ಮ ಜಿಮೇಲ್ I D ಕೇಳ್ತದ, ಸೆಕೆಂಡ ನಿಮ್ಗೆ ಗೂಗಲ್ ಆ್ಯಡ್ಸೆನ್ಸ್ ಇರ್ತೈತಿ, ಥರ್ಡ ಒಂದು ಸ್ಟೆಪ್ ಅವ್ರ ಕಡೆಯಿಂದನೇ ಇರ್ತೈತಿ. ಅವ್ರು ಅದನ್ನು ಚೆಕ್ ಮಾಡಿ, ಅಂದ್ರೆ ಯಾವುದೇ ರೀತಿಯಾದಂಥ ನೀವು ಗೂಗು ಸ್ಟ್ರೈಕನ್ನು ಏನಪ್ಪ ಅಂದ್ರೆ ಆ ಚಾನಲ್ಗೆ ಸ್ಟ್ರೈಕ್ ಬಿದ್ದವು ಏನು ಎಲ್ಲನೂ ಕೂಡ ನೋಡ್ತಾರೆ. ಮತ್ತು ನೀವು ಯಾವುದೇ ಬ್ಯಾಡ್ ಕಂಟೆಂಟ್ ಹಾಕಿದ್ರು ಕೂಡ ಚೆಕ್ ಮಾಡಿ ನಿಮ್ಗೆ ಪೆಂಡಿಂಗನ್ನು ಕೂಡ ಇಟ್ಟಿರ್ತಾರೆ. ಬಟ್ ನಿಮಗೆಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದ್ಮ್ಯಾಗ ನೀವು ವಿಡಿಯೋ ಹಾಕ್ತಾ ಹೋದಂಗೆಲ್ಲ ಮಾನಿಟೇಷನ್ ಆನ್ ಆದ್ಮ್ಯಾಗ ನೀವು ಟ್ಯಾಬನ್ನು ಆನ್ ಮಾಡ್ಕೊತಾ ಹೋಗ್ತೀರಿ. ಅದಾದ್ಮ್ಯಾಗ ನಿಮ್ಮ ಸೆಕೆಂಡ್ ಸ್ಟೆಪ್ನಾಗ ಏನು ಮಾನಿಟೇಷನ್ ಅಪ್ಲೈ ಮಾಡತ್ನಾಗ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡಿರ್ತೀರಲ್ಲ, ಅಲ್ಲಿ ನಿಮ್ಗೆ ಟೆನ್ ಡಾಲರ್ ಆಗೋವರೆಗೂ ನಿಮ್ಗೆ ಅಲ್ಲಿ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ ನಿಮ್ಗೆ ಓಪನ್ ಆಗಿರಂಗಿಲ್ಲ. ಟೆನ್ ಡಾಲರ್ ಆದ್ಮ್ಯಾಗ ನಿಮ್ಗೆ ಓಪನ್ ಆಗ್ತೈತಿ. ಓಪನ್ ಆದ್ಮ್ಯಾಗ ನಿಮ್ಗೆ ಅಲ್ಲೆಲ್ಲ ಕೇಳ್ತಾರೆ, ಐಡೆಂಟಿಟಿ ವೆರಿಫಿಕೇಷನ್ ಕೇಳ್ತಾರೆ, ಅಡ್ರೆಸ್ ವೆರಿಫಿಕೇಷನ್ ಕೇಳ್ತಾರೆ, ಆಮೇಲೆ ನಿಮ್ಗೆ ಐಡೆಂಟಿಟಿ ವೆರಿಫಿಕೇಷನ್, ಅಡ್ರೆಸ್ ವೆರಿಫಿಕೇಷನ್, ಆಮೇಲೆ ಪಿನ್ ವೆರಿಫಿಕೇಷನ್ನು ಕೂಡ ಕೇಳ್ತಾರೆ. ಇದಾದ್ಮ್ಯಾಗ ನೀವು ಬ್ಯಾಂಕ್ ಡೀಟೇಲ್ಸು ಕೂಡ ಕೊಡಬೇಕಾಗ್ತೈತಿ. ಇದು ಇಷ್ಟೇ ಆದ್ರೆ ನಿಮ್ಗೆ ಯೂಟ್ಯೂಬ್ದಾಗ ದುಡ್ಡು ಬರ್ತದಂತ ಕೇಸಿ ನೀವು ಅನ್ಕೊಳೋದಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಮೇನ್ ಆಗಿ ಇವಾಗ ಬೇಕಾಗಿರುವಂಥದ್ದು ನೀವು ಟ್ಯಾಕ್ಸ್ ಇನ್ಫಾರ್ಮೇಷನ್. ನೀವು ಮೇನ್ ಆಗಿ ಟ್ಯಾಕ್ಸ್ ಇನ್ಫಾರ್ಮೇಷನ್ ತುಂಬದೇ ಹೋದ್ರೆ ನಿಮ್ಗೆ ಯಾವುದೇ
ಮತ್ತೆ ಫ್ರಿಜ್
ಫ್ರಿಜ್ मध्ये फ्रीज मध्ये ठेवू ना.
ರೀತಿಯಾದಂಥ ಯೂಟ್ಯೂಬ್ದೊಳಗೆ ನಿಮ್ಗೆ ಹಣ ಬರಂಗಿಲ್ಲ. ಸೊ ಹಾಗಾಗಿ ನೀವು ಮೇನ್ ಆಗಿ ನೀವು ಮೊದಲಾದರೂ ಕೂಡ ಮಾಡ್ಕೋಬಹುದು. ಇವಾಗ ಹಂಡ್ರೆಡ್ ಡಾಲರ್ ಆದ್ಮ್ಯಾಗನೇ ನಮ್ಗೆ ಪೇಮೆಂಟ್ ನಮ್ಮ ಅಕೌಂಟಿಗೆ ಜಮಾ ಆಗ್ತದೆ. ನೀವು ಹಂಡ್ರೆಡ್ ಡಾಲರ್ ಆದ್ಮ್ಯಾಗನು ಕೂಡ ನೀವು ಟ್ಯಾಕ್ಸ್ ಇನ್ಫಾರ್ಮೇಷನ್ ತುಂಬಬಹುದು. ಇಲ್ಲ ಹಂಡ್ರೆಡ್ ಡಾಲರ್ ಆಗೋಕ್ಕಿಂತ ಮುಂಚೆಕನೇ ಕೂಡ ನೀವು ಟ್ಯಾಕ್ಸ್ ಇನ್ಫಾರ್ಮೇಷನ್ ತುಂಬಿ ಆಲ್ಮೋಸ್ಟ್ ಅಲ್ಲಿ ಲಘುಟನೆ ತುಂಬ್ರಿ ನೀವು ಟ್ಯಾಕ್ಸ್ ಇನ್ಫಾರ್ಮೇಷನ್. ಅಂದರೆ ನಿಮ್ಗೆ ಇಮಿಡಿಯೇಟ್ಲಿ ನಿಮ್ಮ ಒಂದು ಆ ಡೇಟಿಗೆ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರ ಒಳಗಡೆ ನಿಮ್ಮ ಒಂದು ಗೂಗಲ್ ದವರು ನಿಮ್ಮ ಅಕೌಂಟಿಗೆ ನಿಮ್ಮ ಪೇಮೆಂಟನ್ನು ನಿಮ್ಗೆ ಅವರು ಜಮಾ ಮಾಡ್ ಜಮಾ ಮಾಡ್ತಾರೆ. ಮೊದಲು ನಮ್ದು ಗೂಗಲ್ ಕಡೆಯಿಂದ ಇಪ್ಪತ್ತೊಂದನೇ ತಾರೀಕಿಗೆ ನಮಗೆ ಮೆಸೇಜ್ ಬರ್ತಾ ಇಲ್ಲ, ಇಪ್ಪತ್ತೆರಡನೇ ತಾರೀಕಿಗೆ ಮೆಸೇಜ್ ಬರ್ತದೆ ನಮ್ಗೆ. ಗೋ ಯೂಟ್ಯೂಬ್ ಕಡೆಯಿಂದ ನಮ್ಮ ಕಡೆಯಿಂದ ನಮ್ಮ ಗೂಗಲ್ ಅಕೌಂಟ್ ಅಂತ ಏನಿರುತ್ತೆ ನೋಡ್ರಿ, ಅದು ಬ್ಯಾಂಕ್ ಥರನೇ ಇರ್ತೈತಿ. ಆ ಗೂಗಲ್ ಅಕೌಂಟ್ನಾಗ ನಮ್ಮ ಕರೆನ್ಸಿ ಬೀಳಂಗಿಲ್ಲ ರೀ. ನಮ್ಗೆ ಡಾಲರ್ ಏನು ಮಾಡಿರ್ತೀವಲ್ಲ, ಎಷ್ಟು ಡಾಲರ್ ಮಾಡಿರ್ತೀವಿ ಅಷ್ಟು ಡಾಲರ್ ಗೂಗಲ್ ಅಕೌಂಟ್ನಾಗ ಇರ್ತೈತಿ.
थंड पाणी कुठे बी भेटलं गरम असतं.
ಆ ಗೂಗಲ್ ಅಕೌಂಟಿಂದ ನಮ್ಗೆ ನಮ್ಮ ಪರ್ಸ್ನಲ್ ಅಕೌಂಟಿಗೆ ಜಮಾ ಆಗ್ಬೇಕಂದ್ರೆ ಇಪ್ಪತ್ತ ಒಂದರಿಂದ ಹಿಡ್ಕೊಂಡು ಇಪ್ಪತ್ತೆಂಟನೇ ತಾರೀಕಿನ ತನಕ ನಮ್ಗೆ ಟೈಮ್ ಇರ್ತೈತಿ. ಸೊ ಅಷ್ಟು ಟೈಮ್ನೊಳಗೆ ನಮ್ಗೆ ನಮ್ಮ ಆ ಬ್ಯಾಂಕ್ ಅಕೌಂಟಿಗೆ ನಮ್ಮ ರೊಕ್ಕನೂ ಕೂಡ ಜಮಾ ಆಗ್ತದೆ. ಸೊ ಮೇನಾಗಿ ನೀವು ಟ್ಯಾಕ್ಸ್ ಇನ್ಫಾರ್ಮ್ ಇನ್ಫಾರ್ಮೇಷನ್ ತುಂಬಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೇನು ಐಡೆಂಟಿಟಿ ವೆರಿಫಿಕೇಷನ್, ಅಡ್ರೆಸ್ ವೆರಿಫಿಕೇಷನ್ ಮಾಡ್ತಿರ್ತೀರಿ ನೋಡ್ರಿ, ನೀವು ಒಂದೊಂದು ಸ್ಪೇಸನ್ನು ಕೂಡ ನೀವು ಎಲ್ಲಿನೂ ಮಿಸ್ಟೇಕ್ ಮಾಡಲಾರ್ದೇ ಹೆಸರು ಕ್ಯಾಪಿಟಲ್ ಆಗಿರ್ಬೋದು, ಸ್ಮಾಲ್ ಆಗಿರ್ಬೋದು, ಅದನ್ನೆಲ್ಲನೂ ಕೂಡ ನೋಡಿಕೊಂಡು ಮೇನಾಗಿ ಅಡ್ರೆಸ್ಸನ್ನು ಕೂಡ ಕರೆಕ್ಟಾಗಿ ನೀವು ಫೋನ್ ನಂಬರ್ ಆಯಿತು ಎಲ್ಲವನ್ನು ಕೂಡ ನೀವು ನೀಟಾಗಿ ನೋಡಿಕೊಂಡು ನೀವು ಅದನ್ನೆಲ್ಲ ವೆರಿಫಿಕೇಷನ್ ಮಾಡ್ಕೊಂಡ್ರೆ ನಿಮ್ಗೆ ಗೂಗಲ್ ಗೂಗಲ್ ಕೊಡೋದರಿಂದ ನಿಮ್ಗೆ ಪಿನ್ ಅಂತ ಬರ್ತೈತ್ರಿ.
ಇಲ್ಲ ಅದು ಸರಿಗೆ ತುಂಬ ಫ್ರೀಜ್ ಬಿಡು. ಬಿಡು ಹೋಗು. ಯಾರು
ಮೇನ್ ಆ ಪಿನ್ನು ಕೂಡ ನಮ್ಗೆ ಅವ್ರಿಗೆ ಒಂದು ಬೆಸುಗೆಯನ್ನು ಬೆಸೆಯುವಂಥದ್ದು ಅಂತಂದ್ರೆ ಅವ್ರಿಗೆ ನಮ್ಮ ಕಡೆಯಿಂದ ನಮ್ಮಿಬ್ರಿಗೂ ಕೂಡ ಒಂದು ಬಾಂಡಿಂಗ್
ಸ್ವಾಮಿ ಬಾರ
लॉक काढून दे, लॉक काढून दे, लॉक काढून
ಮಾಡೋದಂತಂದ್ರೆ ಅದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ರೀ ಫ್ರೆಂಡ್ಸ. ಅದು ಕೂಡ ಬರ್ಬೇಕಾಗ್ತದ. ಅದು ಬರ್ಬೇಕಪ್ಪ ಅಂತಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ತೊಗೋಬೋದು.
ಬಂದ್
ಕೆಲವರಿಗೆ ಒಂದು ತಿಂಗಳಾಗೂ ಕೂಡ ಬರ್ಬೋದು. ಸಿಟಿ ಊರು ಅಂತಂದ್ರೆ ಲಘುಟನೆ ಬಂದು ಬಿಡ್ಬೋದು. ಬಟ್ ಹಳ್ಳಿ ಊರು ಅಂತಂದ್ರೆ ಸ್ವಲ್ಪ ಲೇಟಾಗೂ ಕೂಡ ಬರ್ಬೋದು. ಮೇನ್ ಆಗಿ ನಿಮ್ಗೆ ನೀವು ಬೇಕು ಒಂದು ಸಾವಿರ ಸಬ್ಸ್ಕ್ರೈಬರ ನಾಲ್ಕು ಸಾವಿರ ವಾಚ್ ಅವರು ಕಂಪ್ಲೀಟ್ ಮಾಡಬೇಕು.
ತುಲಿ ಫ್ರೀಜರ್ಲೆ
ಆಮೇಲೆ ನೀವು ಮಾನಿಟೇಷನ್ ಅಪ್ಲೈ ಮಾಡಬೇಕು, ಮೂರು ಸ್ಟೆಪ್ ಕಂಪ್ಲೀಟ್ ಮಾಡಬೇಕು.
ಇಲ್ಲ.
ಎರಡು ಸ್ಟೆಪ್ ನೀವು ಮಾಡಿದ್ರೆ ಮೂರನೇ ಸ್ಟೆಪ್ ಗೋ ಯೂಟ್ಯೂಬ್ದವರು ಸರ್ಚ್ ಮಾಡಿ ನಿಮ್ಗೆ
दे, लॉक काढून दे.
ಇಲ್ಲ, ಮತ್ತೆ ಮಾತಾಡಕ ನಿಂದಿರ್ತಾನ
ಆನ್ ಮಾಡಬೇಕು ಆಫ್ ಮಾಡಬೇಕು ಅಂತೇಳಿ ನಿಮ್ಗೆ ಅವರು
फ्रीज किती वेळ ठेवू?
ಬಸ್.
ಹೇಳಿರ್ತಾರೆ ಫ್ರೆಂಡ್ಸ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ, ಮೇನ್ ಆಗಿ ಈ ವಿಡಿಯೋದೊಳಗೆ ನಾನು ಹೇಳ್ಬೇಕಾಗಿರೋವಂಥದ್ದು ನೀವು ಒಂದು ಸಾವಿರ ನಾಲ್ಕು ಸಾವಿರ ಸಬ್ಸ್ಕ್ರೈ ಇದು ಆ ಒಂದು ಟಾರ್ಗೆಟನ್ನು ರೀಚ್ ಮಾಡಿದಾದ್ಮೇಲೆ ನೀವು ಮೂರು ಸ್ಟೆಪ್ ಮಾನಿಟೈಸೇಷನ್ ಅಪ್ಲೈ ಮಾಡತ್ನಾಗ ಇರ್ತದ. ಫಸ್ಟ್ ಒನ್ನ ನೀವು ಮಾಡ್ತೀರಿ, ಸೆಕೆಂಡ್ ಒನ್ನು ಕೂಡ ನಿಮ್ಮ ಕೈಯಾಗ ಇರ್ತೈತಿ, ಅದು ಹುಷಾರಾಗಿ ಮಾಡ್ರಿ. ಥರ್ಡ್ ಒನ್ನ ಯೂಟ್ಯೂಬರ್ ಕಡೆಯಿಂದ ಇರ್ತೈತಿ, ಅವ್ರು ಅದನ್ನೆಲ್ಲ ಸರ್ಚ್ ಮಾಡಿ ನಿಮ್ಗೆ ಮಾನಿಟೈಸೇಷನ್ ಆನ್ ಮಾಡ್ತಾರ. ಮಾನಿಟೈಸೇಷನ್ ಆನ್ ಆದ್ಮೇಲೆ ನೀವು ಹಾಕಿರುವಂಥ ಪ್ರತಿಯೊಂದು ವಿಡಿಯೋಗೂ ಕೂಡ ನೀವು ಆನ್ ಆನ್ ಬಟನನ್ನು ಆನ್ ಮಾಡಬೇಕಾಗ್ತದ. ಅದಾದ್ಮೇಲೆ ನೀವು ಹತ್ತು ಡಾಲರನ್ನ ಕಂಪ್ಲೀಟ್ ಮಾಡಬೇಕಾಗ್ತದ. ಅದಾದ್ಮೇಲೆ ನೀವು identity verification, address verification, PIN verification ಮಾಡಬೇಕಾಗ್ತದ. Next ನೀವು ಆಮೇಲೆ ನಿಮ್ಮ ಪರ್ಸನಲ್ ಬ್ಯಾಂಕ್ ಡೀಟೇಲ್ಸು ಕೂಡ ನೀವು ಹಾಕ್ಬೇಕಾಗ್ತದ. ಅದಾದ್ಮೇಲೆ ನೀವು ಮೇನ್ ಆಗಿ ನೀವು ಟ್ಯಾಕ್ಸ್ ಇನ್ಫಾರ್ಮೇಷನ್ ಕೂಡ ತುಂಬಬೇಕಾಗ್ತದ. ಇದೆಲ್ಲ ಪ್ರೋಸೆಸ್ ಕಂಪ್ಲೀಟ್ ಆದ್ಮೇಲೆ ನಿಮ್ಮ ಒಂದು ಕಷ್ಟದ ಪ್ರತಿಫಲವಾಗಿ ನಿಮ್ಮ ಯೂಟ್ಯೂಬ್ ಪೇಮೆಂಟ್ ನಿಮ್ಗೆ ಬರ್ತೈತಿ. ಸೊ ಎಲ್ಲರೂ ಕೂಡ ಸಕ್ಸಸ್ ಆಗ್ರಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಎಲ್ಲ ಯೂಟ್ಯೂಬ್ ಚಾನಲ್ ಮಾಡುವಂಥ ನನ್ನ ಹೊಸ ಹೊಸ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಆಲ್ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದವ್ರೆ ಈ ವಿಡಿಯೋ ನೋಡ್ತಾ ಇರ್ತೀರಿ. ಸೊ ಆದಷ್ಟು ಬೇಗ ಎಲ್ಲವನ್ನು ಕಂಪ್ಲೀಟ್ ಮಾಡ್ಕೊರಿ. ಫಸ್ಟ್ ಪೇಮೆಂಟ ತಗೊಳ್ಳುವಂಥ ಒಂದು ಲಕ್ಕ ನಿಮ್ಮದಾಗಲಿ, ಅದ್ರ ಜೊತೆಗೆ ನಿಮ್ಮ ಪರಿಶ್ರಮ ಇದ್ದೇ ಇರ್ಬೇಕು. ಇದ್ರೊಳಗೆ ಒಂದೊಂದು ಸರಿಗ ಲಕ್ ಕೆಲಸ ಮಾಡಿದ್ರೆ ಇನ್ನೊಂದು ಸರಿಗ ನಮ್ಮ ಪರಿಶ್ರಮ ಕೂಡ ಕೆಲಸ ಮಾಡೇ ಮಾಡ್ತದ. ಸತತವಾಗಿ ಪ್ರಯತ್ನ ಪಟ್ರೆ ಎಲ್ಲದಕ್ಕೂ ಕೂಡ ಫಲ ಅನ್ನೋದು ಇದ್ದೇ ಇರ್ತೈತಿ. ಚೂರಾದ್ರೆ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಥರದ ವಿಡಿಯೋಗಳು ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ಗಳು ಇದು ಯೂಟ್ಯೂಬ್ ಆದಾಗ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಸಾಧ್ಯ ಆದಷ್ಟು ಗೊತ್ತಿರುವಷ್ಟು ನಿಮ್ಗೆ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. Thank you for.